ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ C I T U ಎಂಬ ಸಂಘಟನೆ ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ಮತ್ತು ಮಾರಾಟ ಎರಡೂ ಕೂಡ ಮಾಡ್ತಾ ಇದೆ. ಆದ್ದರಿಂದ ಬೀದಿ ಬದಿ ವ್ಯಾಪಾರಸ್ಥರ ಈಗಾಗಲೇ ಅವರ ಹೋರಾಟ ಏನು ಈವರೆಗೆ ದಡ ಮುಟ್ಟಲು ಅವರಿಗೆ ಸಾಧ್ಯವಾಗಿಲ್ಲ. ನೀವು ಇಷ್ಟು ವರ್ಷಗಳಿಂದ ನೀವು ಈ ಹೋರಾಟ ನಡೆಸುತ್ತಿರುವಂತಹ ಈ ನಾಲಾಯಕ ಜನರ ಹಿಂದೆ ಇದ್ದರೂ ಕೂಡ ಈ ಈವರೆಗೂ ಕೂಡ ಟೈಗರ್ ಕಾರ್ಯಾಚರಣೆ ನಿಂತು ನಿಲ್ಲಲಿಕ್ಕೆ ಸಾಧ್ಯವಾಗಿದೆಯಾ? ಸಾಧ್ಯವಾಗಿಲ್ಲ. ಮತ್ತೆ ಯಾಕೆ ಇವರ ಹಿಂದೆ ಹೋಗುವುದು? ಇವರು ಹೋರಾಟ ಕೂಡ ಮಾಡ್ತಾರೆ, ಮಾರಾಟ ಕೂಡ ಆಗ್ತಾರೆ. ನೀವು ಬಡ ಬೀದಿ ಬದಿ ವ್ಯಾಪಾರಸ್ಥರು ಚಳಿ ಮಳೆ ಗಾಳಿಯನ್ನು ಲೆಕ್ಕಿಸದೆ ಬೀದಿಯಲ್ಲಿ ನಿಂತುಕೊಂಡು ವ್ಯಾಪಾರ ನಡೆಸಿ ನಿಮ್ಮ ಕುಟುಂಬ ಮತ್ತು ಕುಟುಂಬವನ್ನು ಸಲಹುವಂತಹ ಒಂದು ವರ್ಷಗಳಿಂದ ನಡೆಸುತ್ತಾ ಇದ್ದಾರೆ. ಆದರೆ ನಿಮ್ಮನ್ನು ಸಂಘಟನೆ ಮಾಡಿ ಅವರು ಉದ್ಧಾರ ಆಗಿದ್ದಾರೆ. ಲಕ್ಷಾಂತರ ರೂಪಾಯಿಯ ಬೆಲೆ ಬಾಳುವಂತಹ ಮನೆಗಳು ಕೂಡ ಅವರು ಕಟ್ಟುತ್ತಾ ಇದ್ದಾರೆ, ಬೇರೆ ಬೇರೆ ಲಾಬಿಗಳನ್ನು ಮಾಡ್ತಾ ಇದ್ದಾರೆ. ಮಾತ್ರವಲ್ಲ, ಎರಡೆರಡು ಹೋಟೆಲ್ ಹೋಟೆಲ್ಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಅವರು ಉದ್ಧಾರ ಆಗಿದ್ದಾರೆ. ಯಾಕೆ ನೀವು ಉದ್ಧಾರ ಆಗಲ್ಲ? ಯಾಕೆ ನಿಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ನೀವು ನಿಮ್ಮ ಮಕ್ಕಳು I A S ಕಲಿಬೇಕಲ್ಲ, ನಿಮ್ಮ ಮಕ್ಕಳು ಉನ್ನತ ಶಿಕ್ಷಣ ಪಡೆಯಬೇಕಲ್ಲ, ಯಾಕೆ ನೀವು ಕೂಡ ಇದೇ ರೀತಿ ಸಂತ್ರಸ್ತರಾಗಿದ್ದೀರಾ? ವರ್ಷಗಳಿಂದ ಇದೇ ರೀತಿ ಹೋರಾಟ ನಡೆಸುತ್ತಿರುವಂಥ ಸಂದರ್ಭದಲ್ಲಿ ಯಾಕೆ ಇದು ದಡ ಸೇರಿಸಲಿಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ? ಬೀದಿ ಬದಿ ವ್ಯಾಪಾರಸ್ಥರು ನಮಗೆ ತಿಳಿಸಿರುವ ಮಾಹಿತಿಯಂತೆ ಈಗಾಗಲೇ ಅವರು ಅವರಿಂದ ಹೊರಗೆ ನಾವು ಬಂದರೆ ಅವರು ದಬ್ಬಾಳಿಕೆ ನಡೆಸುತ್ತಾರೆ, ನಮ್ಮನ್ನು ಶೋಷಿಸುತ್ತಾರೆ, ಬೇರೆ ಬೇರೆ ರೀತಿಯ ಒತ್ತಡವನ್ನು ನಮಗೆ ತರ್ತಾರೆ ಅಂತ ನೀವು ಹೇಳಿದ್ದೀರಿ. ಖಂಡಿತವಾಗಿಯೂ ಈ ದಬ್ಬಾಳಿಕೆ ಎಲ್ಲವನ್ನು ನಾವು ಕೊನೆಗಾಣಿಸ್ತೇವೆ. ಬಿ ಕೆ ಇಮ್ತಿಯಾಜ್ ಅಲ್ಲ, ಅವರ ಅವರ ಎಷ್ಟೇ ದೊಡ್ಡ ಪ್ರಭಾವಿಯಾದರೂ ಕೂಡ ನಾವು ಅವರನ್ನು ಕೂಡ ನಾವು ಅವರ ಎಲ್ಲ ಬಣ್ಣವನ್ನು ನಾವು ಬಯಲು ಮಾಡಿ ಮಾಡಲಿಕ್ಕಿದ್ದೇವೆ. ಮಂಗಳೂರು ನಗರದಲ್ಲಿರುವಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಹತ್ರಲ್ಲಿ ನಮ್ಮಲ್ಲಿ ನಾವು ವಿನಂತಿಸುವುದೇನೆಂದರೆ, ಈಗಾಗಲೇ ನೀವು ಹಲವು ವರ್ಷಗಳಿಂದ ನೀವು ಈ ಒಂದು ಟೈಗರ್ ಕಾರ್ಯಾಚರಣೆ ಮೂಲಕ ಈ ಒಂದು ದಬ್ಬಾಳಿಕೆ ವಿರುದ್ಧ ನೀವು ಹೋರಾಟ ನಡೆಸ್ತಾ ಬಂದಿದ್ದೀರಿ. ಆದ್ದರಿಂದ ಈ ಒಂದು ದಬ್ಬಾಳಿಕೆ ವಿರುದ್ಧ ಯಾವತ್ತೂ ಕೂಡ ಒಂದು ಫಲಶ್ರುತಿಯಾದಂಥ ಒಂದು ದಡ ಸೇರದಂತಹ ಒಂದು ಪ್ರತಿಭಟನೆ ಈವರೆಗೆ ಆಗಿದೆ. ಸೋಷಿಯಲ್ ಡೆಮೋಕ್ರೆಟ್ ಟ್ರೇಡ್ ಯೂನಿಯನ್ನ ಹೇಳ್ತಾ ಇದೆ, ಬಡ ಬೀದಿ ಬದಿ ವ್ಯಾಪಾರಸ್ಥರ ಮಂಗಳೂರು ನಗರದಲ್ಲಿರುವಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಹೇಳ್ತಾ ಇದೆ, ನೀವು ನಮ್ಮ ಜೊತೆಗೆ ಬನ್ನಿ, ನಿಮಗೆ ಯಾವ ಸವಲತ್ತು ಬೇಕು, ಯಾವ ವ್ಯವಸ್ಥೆ ಬೇಕು, ನಿಮ್ಮ ಹಕ್ಕು ಮತ್ತು ಅವಕಾಶಗಳಿಗಾಗಿ ಯಾವ ರೀತಿ ಹೋರಾಟ ನಡೆಸಬೇಕೆಂದು ನಾವು ಮಾಡ್ತೇವೆ ನಿಮಗಾಗಿ. ನಿಮಗೆ ಎಲ್ಲ ರೀತಿಯ ಸವಲತ್ತುಗಳು, ನಿಮ್ಮ ಮಕ್ಕಳಿಗೆ ಬೇಕಾಗಿರುವಂತಹ ಎಜುಕೇಷನ್ಗಳು, ಸ್ಕಾಲರ್ಶಿಪ್ಗಳು, ಎಲ್ಲ ವ್ಯವಸ್ಥೆಗಳನ್ನು ನಾವು ವಾಲಂಟಿಯರ್ ಆಗಿ ನಾವು ಮಾಡುವಂತಹ ಎಲ್ಲ ಸಿದ್ಧತೆಯಲ್ಲಿದ್ದೇವೆ. ನಮ್ಮ ಜೊತೆಗೆ ನೀವು ಬನ್ನಿ, ನಾವು ಎಲ್ಲ ಸಮಾನ ಮನಸ್ಕ ಸಂಘಟನೆಗಳೊಂದಿಗೆ ಒಟ್ಟಿಗೆ ಕೂಡಿ ನಿಮ್ಮ ಹಕ್ಕು ಮತ್ತು ಅವಕಾಶಗಳಿಗಾಗಿ ನಾವು ಹೋರಾಟ ನಡೆಸುತ್ತೇವೆ. ನೀವು ಸಂಘಟಿತವಾಗಿ ಶ್ರೇಯೋಭಿವೃದ್ಧಿ ಸಂಘಟನೆ ಮೂಲಕ ಬೇರೆ ನಿಮ್ಮಲ್ಲಿ ನಿಮ್ಮ ಒಳಗೆ ನಾಯಕತ್ವವನ್ನು ಬೆಳೆಸಿ ನೀವು ಒಂದು ಯೂನಿಯನ್ ಆಗಿ ಮುಂದೆ ಹೋಗಿ. ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಬೆಂಗಾವಲವಾಗಿ ನಾವಿದ್ದೇವೆ. ನೀವು ಅಧಿಕೃತವಾಗಿರುವಂತಹ ಸಮಿತಿಯಲ್ಲಿ ಸೇರಿಕೊಳ್ಳಿ ಅಥವಾ ಇಲ್ಲಿಯ ಇಲಾಖೆಯೊಂದಿಗೆ ಇಲ್ಲಿಯ ಮಹಾನಗರ ಪಾಲಿಕೆ ಏನು ಸೂಚನೆ ನಿಯಮಗಳು ಕೊಡ್ತಾರೆ ಅದನ್ನು ಪಾಲಿಸಿ ನೀವೊಂದು ಆರ್ಗನೈಸಿಂಗ್ ಆಗಿ ಒಂದು ಸಂಘಟಿತವಾಗಿ ನಿಮಗೆ ನಿಮಗೆ ಬೇಕಾಗಿ ನೀವು ಮುಂದೆ ಹೋಗಿ. ನಿಮಗೆ ಎಲ್ಲ ರೀತಿಯ ಬೆಂಗಾಲವಾಗಿ ನಾವು ಇರ್ತೇವೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.